ಅಧ್ಯಾಯ 5, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. 19ನೇ ಶತಮಾನವನ್ನು ಸುಧಾರಣೆಗಳ ಕಾಲವೆಂದು ಕರೆಯಲಾಗಿದೆ. ರಾಮ್ ಮೋಹನ್ ರಾಯರು ಸಂಬಾದ್ ಕೌಮುದಿ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಪ್ರಾರ್ಥನಾ ಸಮಾಜದ ಸ್ಥಾಪಕರು ಆತ್ಮಾರಾಮ್ ಪಾಂಡುರಂಗ. ಸ್ವತಂತ್ರ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಎಂದು ಪ್ರತಿಪಾದಿಸಿದವರು ಬಾಲಗಂಗಾಧರ ತಿಲಕ್. ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದವರು ರಾಮಕೃಷ್ಣ ಪರಮಹಂಸ. ಯುವ ಬಂಗಾಳಿ ಚಳುವಳಿಯನ್ನು ಪ್ರಾರಂಭಿಸಿದವರು ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯೋ. ಬ್ರಹ್ಮ ಸಮಾಜದ ಬೋಧನೆಗಳಾವುವು? ಬ್ರಹ್ಮ ಸಮಾಜವು ರಾಜಾ ರಾಮ್ ಮೋಹನ್ ರಾಯ್ ಅವರು 1828ರಲ್ಲಿ ಸ್ಥಾಪಿಸಿದ ಒಂದು ಪ್ರಮುಖ ಸಮಾಜದ ಸುಧಾರಣಾ ಚಳುವಳಿಯಾಗಿದೆ. ಇದರ ಬೋಧನೆಗಳು ಹೀಗಿವೆ. ಏಕದೇವೋಪಾಸನೆ. ಬ್ರಹ್ಮ ಸಮಾಜವು ಒಂದೇ ದೇವರನ್ನು ನಂಬುತ್ತದೆ ಮತ್ತು ಬಹು ದೇವತಾರಾಧನೆ ಹಾಗೂ ವಿಗ್ರಹಾರಾಧನೆಯನ್ನು ವಿರೋಧಿಸುತ್ತದೆ. ದೇವರನ್ನು ನಿರಾಕಾರ ಶಕ್ತಿಯೆಂದು ಪರಿಗಣಿಸುತ್ತದೆ. ಧರ್ಮಗ್ರಂಥಗಳ ಸಾರ್ವಭೌಮತ್ವದ ನಿರಾಕರಣೆ. ಯಾವುದೇ ನಿರ್ದಿಷ್ಟ ಧರ್ಮಗ್ರಂಥವು ಸಾರ್ವಭೌಮ ಅಥವಾ ಪರಿಪೂರ್ಣವೆಂದು ಸಮಾಜ ನಂಬುವುದಿಲ್ಲ. ಎಲ್ಲ ಧರ್ಮಗಳ ಸಾರವನ್ನು ಗೌರವಿಸುತ್ತದೆ. ಮಾನವೀಯ ಮೌಲ್ಯಗಳಿಗೆ ಒತ್ತು. ಪ್ರೀತಿ, ಶಾಂತಿ, ಸಹಬಾಳ್ವೆ ಮತ್ತು ಸಮಾನತೆಯಂತಹ ಮಾನವೀಯ ಮೌಲ್ಯಗಳಿಗೆ ಪ್ರಾಮುಖ್ಯತೆ ನೀಡುತ್ತದೆ. ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಹೋರಾಟ. ಸತಿ ಪದ್ಧತಿ, ಬಾಲ್ಯ ವಿವಾಹ, ಬಹುಪತ್ನಿತ್ವ, ಜಾತಿ ಪದ್ಧತಿ, ಅಸ್ಪೃಶ್ಯತೆ ಮತ್ತು ಸ್ತ್ರೀ ಶಿಕ್ಷಣ ನಿರಾಕರಣೆ ಮುಂತಾದ ಸಾಮಾಜಿಕ ಅನಿಷ್ಟಗಳನ್ನು ಬಲವಾಗಿ ವಿರೋಧಿಸಿತು. ತಾರ್ಕಿಕ ಚಿಂತನೆ. ಧಾರ್ಮಿಕ ಆಚರಣೆಗಳು ಮತ್ತು ನಂಬಿಕೆಗಳನ್ನು ತರ್ಕಬದ್ಧವಾಗಿ ಪ್ರಶ್ನಿಸಲು ಪ್ರೋತ್ಸಾಹಿಸುತ್ತದೆ. ದಯಾನಂದ ಸರಸ್ವತಿಯವರ ವೇದಗಳಿಗೆ ಹಿಂತಿರುಗಿ ಎನ್ನುವ ಘೋಷಣೆಯನ್ನು ವಿಶ್ಲೇಷಿಸಿ. ಸ್ವಾಮಿ ದಯಾನಂದ ಸರಸ್ವತಿ ಅವರು 1875ರಲ್ಲಿ ಸ್ಥಾಪಿಸಿದ ಆರ್ಯ ಸಮಾಜದ ಮುಖ್ಯ ಘೋಷಣೆ ವೇದಗಳಿಗೆ ಹಿಂತಿರುಗಿ. ವೇದಗಳ ಪ್ರಾಮಾಣಿಕತೆ. ದಯಾನಂದ ಸರಸ್ವತಿಯವರು ವೇದಗಳನ್ನು ದೈವಿಕ ಜ್ಞಾನದ ಮೂಲವೆಂದು ಮತ್ತು ಎಲ್ಲ ಸತ್ಯದ ಭಂಡಾರವೆಂದು ನಂಬಿದ್ದರು. ಮಧ್ಯಕಾಲೀನದಲ್ಲಿ ಹಿಂದೂ ಧರ್ಮಕ್ಕೆ ಸೇರಿಕೊಂಡ ಮೂಢನಂಬಿಕೆಗಳು, ಆಚರಣೆಗಳು ಮತ್ತು ವಿಗ್ರಹಾರಾಧನೆಯನ್ನು ಅವರು ತಿರಸ್ಕರಿಸಿದರು. ಮೂಲ ಶುದ್ಧೀಕರಣ. ವೇದಗಳಿಗೆ ಹಿಂತಿರುಗಿ ಎಂದರೆ ವೇದಗಳ ಮೂಲ ಬೋಧನೆಗಳಿಗೆ ಮರಳಬೇಕು. ಅಂದರೆ ವೇದಗಳಲ್ಲಿದ್ದ ಶುದ್ಧ ಏಕದೇವೋಪಾಸನೆ, ಸರಳ ಯಜ್ಞಗಳು ಮತ್ತು ಜಾತಿರಹಿತ ಸಮಾಜವನ್ನು ಪುನರುತ್ಥಾನಗೊಳಿಸಬೇಕು ಎಂಬುದು ಅವರ ಆಶಯವಾಗಿತ್ತು. ಸಾಮಾಜಿಕ ಅನಿಷ್ಟಗಳ ನಿರಾಕರಣೆ. ವೇದಗಳು ಜಾತಿ ಪದ್ಧತಿ, ಅಸ್ಪೃಶ್ಯತೆ, ಬಾಲ್ಯ ವಿವಾಹ, ಮಹಿಳೆಯರ ಮೇಲಿನ ನಿರ್ಬಂಧಗಳನ್ನು ಬೋಧಿಸುವುದಿಲ್ಲ ಎಂದು ಅವರು ಪ್ರತಿಪಾದಿಸಿದರು. ವೇದಗಳ ಆಧಾರದ ಮೇಲೆ ಈ ಅನಿಷ್ಟಗಳನ್ನು ತೊಡೆದು ಹಾಕಲು ಅವರು ಕರೆ ನೀಡಿದರು. ಶಿಕ್ಷಣಕ್ಕೆ ಪ್ರಾಮುಖ್ಯತೆ. ವೈದ್ಯಕೀಯ ಶಿಕ್ಷಣ ಪದ್ಧತಿಯ ಪುನರುತ್ಥಾನಕ್ಕೆ ಒತ್ತು ನೀಡಿದರು. ಇದು ಜ್ಞಾನ ಮತ್ತು ವಿಮರ್ಶಾತ್ಮಕ ಚಿಂತನೆಗೆ ಪ್ರಾಮುಖ್ಯತೆ ನೀಡುತ್ತದೆ. ಸನಾತನ ಧರ್ಮದ ಪುನರುಜ್ಜೀವನ. ಹಿಂದೂ ಧರ್ಮವನ್ನು ಅದರ ಮೂಲ ವೈದಿಕ ಶುದ್ಧತೆಗೆ ಹಿಂದಿರುಗಿಸುವ ಮೂಲಕ ಅದನ್ನು ಪುನರುಜ್ಜೀವನಗೊಳಿಸುವುದು ಮತ್ತು ಕ್ರಿಶ್ಚಿಯನ್ ಹಾಗೂ ಇಸ್ಲಾಂ ಧರ್ಮಗಳ ಪ್ರಭಾವವನ್ನು ಎದುರಿಸುವುದು ಅವರ ಮುಖ್ಯ ಗುರಿಯಾಗಿತ್ತು. ಸತ್ಯಶೋಧಕ ಸಮಾಜವು ಪ್ರತಿಪಾದಿಸಿದ ಸುಧಾರಣೆಗಳನ್ನು ವಿವರಿಸಿ. ಸತ್ಯಶೋಧಕ ಸಮಾಜವನ್ನು ಜ್ಯೋತಿಬಾ ಫುಲೆ ಅವರು 1873ರಲ್ಲಿ ಮಹಾರಾಷ್ಟ್ರದಲ್ಲಿ ಸ್ಥಾಪಿಸಿದರು. ಈ ಸಮಾಜವು ಮುಖ್ಯವಾಗಿ ಕೆಳ ಸಮುದಾಯಗಳ ಮತ್ತು ಮಹಿಳೆಯರ ಉನ್ನತಿಗಾಗಿ ಶ್ರಮಿಸಿತು. ಇದರ ಸುಧಾರಣೆಗಳು ಹೀಗಿವೆ. ಜಾತಿ ತಾರತಮ್ಯದ ವಿರುದ್ಧ ಹೋರಾಟ. ಬ್ರಾಹ್ಮಣರ ಪ್ರಾಬಲ್ಯ ಮತ್ತು ತಾರತಮ್ಯವನ್ನು ತೀವ್ರವಾಗಿ ವಿರೋಧಿಸಿತು. ಎಲ್ಲ ಮನುಷ್ಯರು ಸಮಾನರು ಎಂದು ಪ್ರತಿಪಾದಿಸಿ ಜಾತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಲು ಕರೆ ನೀಡಿತು. ಶಿಕ್ಷಣಕ್ಕೆ ಪ್ರಾಮುಖ್ಯತೆ. ವಿಶೇಷವಾಗಿ ಕೆಳಜಾತಿಗಳ ಮಕ್ಕಳು ಮತ್ತು ಮಹಿಳೆಯರ ಶಿಕ್ಷಣಕ್ಕೆ ಅಪಾರ ಪ್ರಾಮುಖ್ಯತೆ ನೀಡಿತು. ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿ ಶಿಕ್ಷಣ ಪ್ರಸಾರಕ್ಕೆ ಶ್ರಮಿಸಿದರು. ಅಸ್ಪೃಶ್ಯತೆ ನಿವಾರಣೆ. ಅಸ್ಪೃಶ್ಯತೆಯನ್ನು ಬಲವಾಗಿ ಖಂಡಿಸಿ ಸಮಾಜದಲ್ಲಿ ಸಮಾನತೆಯನ್ನು ತರಲು ಪ್ರಯತ್ನಿಸಿತು. ವಿಧವಾ ಪುನರ್ವಿವಾಹ ಮತ್ತು ಬಾಲ್ಯ ವಿವಾಹ ನಿಷೇಧ. ವಿಧವಾ ಪುನರ್ವಿವಾಹವನ್ನು ಬೆಂಬಲಿಸಿ ಬಾಲ್ಯ ವಿವಾಹದಂತಹ ಆಚರಣೆಗಳನ್ನು ವಿರೋಧಿಸಿತು. ಪುರೋಹಿತಶಾಹಿ ವಿರೋಧ. ಧಾರ್ಮಿಕ ಆಚರಣೆಗಳಲ್ಲಿ ಪುರೋಹಿತರ ಮಧ್ಯಸ್ಥಿಕೆಯನ್ನು ವಿರೋಧಿಸಿ ಪ್ರತಿಯೊಬ್ಬ ವ್ಯಕ್ತಿಗೂ ದೈವತ್ವಕ್ಕೆ ನೇರ ಪ್ರವೇಶವಿದೆ ಎಂದು ಪ್ರತಿಪಾದಿಸಿತು.